ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. Welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾನೊಂದು ಚಾಟ್ ರೆಸಿಪಿನ ತೋರಿಸ್ತಾ ಇದ್ದೀನಿ. ಅದು ಬೋಟಿ ಚಾಟ್ ಮಸಾಲ. ಇದನ್ನು ಸುಮಾರು ಜನ ತಿಂದಿರ್ತೀರಾ, ಹಾಗೆ ಸುಮಾರು ಜನಕ್ಕೆ ಗೊತ್ತಿರಲ್ಲ. ಸೊ ಅವ್ರಿಗೋಸ್ಕರ ಮಾಡಿ ತೋರಿಸ್ತಾ ಇರುವಂಥ ಸ್ಟ್ರೀಟ್ ಸ್ಟೈಲ್ ಬೋಟಿ ಮಸಾಲ ಹೇಗೆ ಮಾಡೋದು ಅಂತ ನೋಡ್ಕೊಬರೋಣ. ಅದಕ್ಕಿಂತ ಮುಂಚೆ ಇನ್ನೂ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನ್ನ ಆನ್ ಮಾಡ್ಕೊಳ್ಳಿ. ಫಸ್ಟು ನಾನಿಲ್ಲೊಂದು ಮಿಕ್ಸಿಂಗ್ ಬೌಲ್ಗೆ ನಾಲ್ಕರಿಂದ ಐದು ಟೇಬಲ್ ಸ್ಪೂನ್ ಆಗುವಷ್ಟು ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿರುವಂಥ ಈರುಳ್ಳಿನ ನಾನಿಲ್ಲಿ ಸೇರಿಸ್ಕೊತಾ ಇದ್ದೀನಿ. ಇದಾದ ಮೇಲೆ ಇದಕ್ಕೆ ಎರಡರಿಂದ ಮೂರು ಟೇಬಲ್ ಸ್ಪೂನ್ ಆಗುವಷ್ಟು ತುರಿದಿಟ್ಕೊಂಡಿರುವಂಥ ಕ್ಯಾರೆಟ್ನ ಸೇರಿಸ್ಕೊಂಡು ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿರುವಂಥ ಟೊಮ್ಯಾಟೊನ ನಾನಿಲ್ಲಿ ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನ್ ಆಗುವಷ್ಟು ಸೇರಿಸ್ಕೋತಾ ಇದ್ದೀನಿ. ಇದಾದಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ನಾನು ಪ್ಲೇನ್ ಸೇವ್ನ ತೊಗೊಂಡಿದ್ದೀನಿ, ಇದನ್ನು ಸೇರಿಸ್ಕೋತಾ ಇದ್ದೀನಿ. ಇದು ನಿಮಗೆ ಶೇವ್ ಪುರಿಯಲ್ಲಿ ಸೇರಿಸ್ತಾರಲ್ಲ ಅದೇ ಸೇವಿದು. ಸೊ ಇದು ಮಾರ್ಕೆಟಲ್ಲಿ ಈಸಿಯಾಗಿ ಸಿಗುತ್ತೆ ನಿಮಗೆ. ಸೊ ಇದಾದ ಮೇಲೆ ನಾನು ಮಿಕ್ಚರ್ನ ಸೇರಿಸ್ಕೋತಾ ಇದ್ದೀನಿ. ನೀವು ಯಾವುದಾದ್ರೂ ಮಿಕ್ಸ್ಚರ್ನ ಸೇರಿಸ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಸೊ ಇದಾದ ಮೇಲೆ ಇದಕ್ಕೆ ನಾನು ಕಾಂಗ್ರೆಸ್ ಕಡಲೆನ ಸೇರಿಸ್ಕೋತಾ ಇದ್ದೀನಿ. ಅಕಸ್ಮಾತ್ ನಿಮ್ಮ ಹತ್ರ ಕಾಂಗ್ರೆಸ್ ಕಡಲೆ ಇಲ್ಲ ಅಂತಂದರೆ ಮನೇಲೇ ಕಡಲೆ ಬೀಜನ ಹುರಿದ್ಕೊಂಡು ಅದನ್ನು ಸಿಪ್ಪೆ ತೆಗೆದು ಸೇರಿಸ್ಕೊಂಡ್ರೆ ಆಯಿತು. ರುಚಿಗೆ ತಕ್ಕಷ್ಟು ಹುಳಿ, ಹಾಗೆ ಒಂಚೂರು ಚಿಲ್ಲಿ ಪೌಡ್ರನ್ನ ಹಾಕೋತಾ ಇದ್ದೀನಿ. ಮಿಕ್ಸರಲ್ಲಿ ಆಲ್ರೆಡಿ ಉಪ್ಪಿರೋದ್ರಿಂದ ನೋಡಿಕೊಂಡು ಉಪ್ಪು ಹಾಕಿ ಟೇಸ್ಟ್ ಮಾಡಿಬಿಟ್ಟು ಆಮೇಲೆ ಉಪ್ಪು ಹಾಕೋದು ಒಳ್ಳೆಯದು. ಸೊ ಇದೆಲ್ಲ ಹಾಕಿದ ಮೇಲೆ ಇದನ್ನು ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಆದಮೇಲೆ ಇದನ್ನು ಸೈಡಿಗೆ ಎತ್ತಿಡಿ. ನಿಮಗೆ ಬೋಟಿ ಮ ಪ್ಯಾಕೆಟ್ಗಳು ಮಾರ್ಕೆಟಲ್ಲಿ ಈಸಿಯಾಗಿ ಸಿಗುತ್ತೆ. ಸಿಕ್ಕಿಲ್ಲ ಅಂತಂತಂದರೆ ಹಸಿ ಬೋಟಿನ ತೊಗೊಂಬಂದು ಡೀಪ್ ಫ್ರೈ ಮಾಡಿಬಿಟ್ರೆ ಆಯಿತು, ರೆಡಿ ಆಗುತ್ತೆ ಬೋಟಿ. ಸೊ ವಿಡಿಯೋದಲ್ಲಿ ತೋರಿಸ್ತಾ ಇರೋ ಹಾಗೆ ಒಂದು ಶಾರ್ಪ್ ನೈಫ್ನ ತಗೊಂಡು ಅದನ್ನು ಬೋಟಿ ಮಧ್ಯಭಾಗದಲ್ಲಿ ಈ ರೀತಿ ಸ್ಲಿಟ್ ಮಾಡ್ಕೋಬೇಕು. ನಾವು ಈ ರೀತಿ ಎರಡು ಭಾಗನ ಮಾಡ್ಕೋಬೇಕು ಸ್ಲಿಟ್ ಮಾಡಿಕೊಂಡು. ಇದು ಒಂದರಲ್ಲಿ ನಾವು ರೆಡಿ ಮಾಡಿ ಇಟ್ಕೊಂಡಿರುವಂಥ ಸ್ಟಫಿಂಗ್ನ ನಾನಿಲ್ಲಿ ಫಿಲ್ ಮಾಡ್ತೀನಿ, ಇನ್ನೊಂದನ್ನು ಅದಕ್ಕೆ ಕವರ್ ಮಾಡ್ಕೊಳ್ಳೋಕ್ಕೆ ಇಟ್ಕೋತೀನಿ. ಸೊ ಈ ರೀತಿ ನಾನು ಮುಂಚೆನೇ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ನಾವೇನು ರೆಡಿ ಮಾಡಿ ಇಟ್ಕೊಂಡಿರೋ ಅಂತ ಸ್ಟಫಿಂಗ್ನ ಇದರಲ್ಲಿ ನಾನು ಫಿಲ್ ಮಾಡ್ತಾ ಹೋಗ್ತೀನಿ. ಇದು ತುಂಬ ಚೆನ್ನಾಗಿರುತ್ತೆ ಬೋಟಿ ಮಸಾಲ. ಇದು ಇದು ಮತ್ತು ಟೊಮ್ಯಾಟೊ ಸ್ಲೈಸು ಮೋಸ್ಟ್ ಫೇವ್ರೇಟ್ ನಂದು. ನಾನೆಲ್ಲಾದರೂ ಸ್ಟ್ರೀಟಲ್ಲಿ ಈ ರೀತಿ ಅಂಗಡಿಗಳನ್ನ ಹಾಕ್ಕೊಂಡಿರ್ತಾರೆ ಹೆಚ್ಚಾಗಿ, ಅಲ್ಲಿ ಹೋದಾಗ ಇದು ಎರಡನ್ನ ತುಂಬ ಇಷ್ಟಪಟ್ಟು ನಾನು ತಿಂತೀನಿ. ನನ್ನ ಮೋಸ್ಟ್ ಫೇವ್ರೇಟ್ ಇದು. ಇದು ತುಂಬ ಚೆನ್ನಾಗಿರುತ್ತೆ ಬೋಟಿ ಮಸಾಲ. ಬಟ್ ಇದನ್ನು ಇಡೋಕ್ಕಾಗಲ್ಲ, ಅವಾಗಿಂದ ಅವಾಗನೇ ಮಾಡ್ಕೊಂಡು ತಕ್ಷಣವೇ ತಿಂದ್ಬಿಡಬೇಕು. ಇಲ್ಲಾಂದರೆ ಬೋಟಿ ಮೆತ್ತಗಾಗಿ ಹೋಗುತ್ತೆ, ನಿಮ್ಗೆ ಆವಾಗ ಟೇಸ್ಟ್ ಕೊಡಲ್ಲ. ಬೋಟಿ ಯಾವಾಗಲೂ ಕ್ರಂಚಿಯಾಗಿ ತುಂಬ ಚೆನ್ನಾಗಿರಬೇಕು, ಆವಾಗಲೇ ಇದ್ರ ಟೇಸ್ಟ್ ಗೊತ್ತಾಗೋದು. ಸೊ ನೀವು ಮನೆಯಲ್ಲೂ ಮಾಡಿಕೊಂಡ್ರು ಮಾಡಿದ ತಕ್ಷಣವೇ ತಿನ್ನಬೇಕು. ಸೊ ಇದನ್ನು ಮಾಡಿ ಇಡೋ ಹಾಗಿಲ್ಲ.
ನೋಡ್ತಾ ಇದ್ದೀರಾ ವಿಡಿಯೋದಲ್ಲಿ ಈ ರೀತಿ ಒಂದನ್ನು ಫಿಲ್ ಮಾಡಿಕೊಂಡು ಇನ್ನೊಂದನ್ನು ಅದರ ಮೇಲೆ ಕವರ್ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ಉಳಿದಿರೋ ಅಂಥ ಮಿಕ್ಸ್ಚರ್ನ ನಾನೇನು ರೆಡಿ ಮಾಡಿ ಇಟ್ಕೊಂಡಿದ್ದೆ ಸ್ಟಫಿಂಗ್ಗೋಸ್ಕರ, ಅದನ್ನು ಸೇರಿಸ್ಕೊಂಡು ಹಾಗೆ ಸೇವ್ನ ಸೇರಿಸ್ಕೊಂಡಿದ್ದೀನಿ. ಇಷ್ಟೇ, ತುಂಬ ಚೆನ್ನಾಗಿರುತ್ತೆ ಇದು. ನೀವು ಮನೇಲಿ ಒಂದ್ಸಲ ಟ್ರೈ ಮಾಡಿ. ಮಕ್ಕಳಿಗಾದರೆ ಈರುಳ್ಳಿನ ಹಾಗೆ ನೀವು ಸ್ವಲ್ಪ ಚಿಲ್ಲಿ ಪೌಡ್ರನ್ನ ಸ್ಕಿಪ್ ಮಾಡಿಬಿಟ್ಟು ಮಾಡಿಕೊಡ್ಬೋದು. ನೋಡಿ, ರೆಡಿಯಾಗಿದೆ ಬೋಟಿ ಮಸಾಲ. ಇದನ್ನು ನೀವು ಮನೆಯಲ್ಲಿ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಸೊ ಇದು ತುಂಬ ಈಸಿ ಮಾಡೋಕ್ಕೆ. ನಾವು ಹೊರಗಡೆ ಹೋಗ್ಬಿಟ್ಟು ಆ ಚಾಟು ಈ ಚಾಟು ಅಂತ ತಿಂತಾನೆ ಇರ್ತೀವಿ. ಮನೆಯಲ್ಲೇ ಒಂದು ಎರಡು ಪ್ಯಾಕೆಟು ಬೋಟಿನ ತೊಗೊಂಬಂದು ಈ ರೀತಿ ಮಾಡ್ಕೊಂಡು ತಿನ್ನೋದ್ರಿಂದ ಮಕ್ಕಳು ಖುಷಿ ಪಡ್ತಾರೆ. ಮಕ್ಳಿಗೂ ಮಾಡಿಕೊಡಿ. ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅನ್ಕೋತಾ ಇದ್ದೀನಿ. ಇನ್ನೂ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you.